मैं बैंगलोर बहुत सालों के बाद आया हूँ।
ಬೆಂಗಳೂರಿಗೆ ಸೆಲೆಬ್ರಿಟಿಗಳು ಬಂದ್ರೆ ಜನಸಾಗರ ಸೇರೋದು ಸರ್ವೇ ಸಾಮಾನ್ಯ. ಅದೇ ರೀತಿ bollywood ನಲ್ಲಿ ತನ್ನದೇ ಆದ ಅಭಿಮಾನಿಗಳನ್ನ ಹೊಂದಿರುವ ಸ್ಟಾರ್ ajaydevgan ಸಿಲಿಕಾನ್ ಸಿಟಿಗೆ ಆಗಮಿಸಿದ್ರು. ಈ ajaydevgan ಬೆಂಗಳೂರಿಗೆ ಬಂದಿದ್ದೇಕೆ, ಬಂದು ಏನ್ ಮಾಡಿದ್ರು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಆದ್ರೆ ಅದಕ್ಕಿಂತ ಮುನ್ನ newsplus ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಅಷ್ಟೇ ಅಲ್ಲದೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ.
Ajaydevgan, who is going to be gracing the occasion for all of us in few moments.
Dear friends, ajaydevgan ಏಕೆ ಬಂದಿದ್ರು ಅನ್ನೋದನ್ನ ಹೇಳೋಕ್ಕೂ ಮುನ್ನ ಈ ಕಲ್ಯಾಣ್ ಜ್ಯುವೆಲರಿ ಶೋರೂಮ್ ಒಂದು ಸಾರಿ ಸುತ್ತಾಕೊಂಡು ಬರೋಣ ಬನ್ನಿ. ಯಾಕೆಂದ್ರೆ gold ಪ್ರಿಯರಿಗೆ ಸದಾ ಕಲ್ಯಾಣ್ ಜ್ಯುವೆಲರಿಯಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ಅಂತ ಕೇಳಿದ್ದೆ. ಹಾಗಾಗಿ ನಿಮಗೂ ಅದನ್ನ ಒಂದು ಸಾರಿ ತೋರಿಸ್ತೇನೆ. ಸದ್ಯ ವೈಟ್ ಫೀಲ್ಡ್ನಲ್ಲಿ ತನ್ನ ಹೊಸ ಶೋರೂಮ್ ಓಪನ್ ಮಾಡಿರೋ ಕಲ್ಯಾಣ್ ಜ್ಯುವೆಲರ್ಸ್ ಈಗ ಆರಂಭವಾಗಿದೆ. ಇತ್ತೀಚೆಗಷ್ಟೇ ಈ ಶೋರೂಮ್ ಓಪನ್ ಆಯಿತು. ನಂಬಿಕೆಗೆ ಹೆಸರುವಾಸಿಯಾಗಿರೋ ಈ ಬ್ರ್ಯಾಂಡ್ಗೆ ಸಾಕಷ್ಟು ಮಂದಿ ಗ್ರಾಹಕರು ವಿಸಿಟ್ ಮಾಡಿದ್ರು. ಶಾಪಿಂಗ್ ಕೂಡ ಜೋರಾಗಿ ಮಾಡಿದ್ರು. ಈ ಶೋರೂಮ್ನಲ್ಲಿ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ gold ನೆಕ್ಲೆಸ್, ಓಲೆ, ಉಂಗುರ ಹಾಗೂ ಚಿನ್ನಕ್ಕೆ ಸಂಬಂಧಿಸಿ ಎಲ್ಲಾ ರೀತಿ ಒಡವೆ ಕಾಣಿಸಿದ್ವು. ಜೊತೆಗೆ ಡೈಮಂಡ್ಸ್ ಜ್ಯುವೆಲರಿ ಕೂಡ ಚೆನ್ನಾಗಿಯೇ ಇವೆ. ಇನ್ನು ajaydevgan ಈ ಶೋರೂಮ್ ಅನ್ನ ಉದ್ಘಾಟನೆ ಮಾಡಿದ್ರು. ಹೆಚ್ಚು ಹೊತ್ತು ಏನೂ ಇರಲಿಲ್ಲ. 10 ನಿಮಿಷದಲ್ಲಿ ಬಂದು ಫ್ಯಾನ್ಸ್ಗೆ ಕೈ ಬೀಸಿ ಶೋರೂಮಿನ ಒಳಗೋಗಿ ಫೋಟೋ ಕ್ಲಿಕ್ಕಿಸ್ಕೊಂಡು ವಾಪಸ್ ಹೊರಟು ಹೋದ್ರು. ಈ ajaydevgan ಅವರನ್ನ ನೋಡೋದಕ್ಕೆ ನೂರಾರು ಅಭಿಮಾನಿಗಳು ಬಂದಿದ್ರು. ಸ್ಟಾರ್ನ ನೋಡಿ ಫುಲ್ ಖುಷಿ ಪಟ್ರು. ಡಿಯರ್ ಫ್ರೆಂಡ್ಸ್, ajaydevgan ಅಭಿಮಾನಿಗಳಲ್ಲಿ ಸಂತಸ ಮನೆ ಮಾಡಿತ್ತು. ನೀವೇನಾದ್ರೂ ajaydevgan ಅಭಿಮಾನಿಯಾಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.